Praise Lord. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಕೊಟ್ಟ ಈ ಸಮಯಕ್ಕಾಗಿ, ಅವಕಾಶಕ್ಕಾಗಿ ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ಮತ್ತು ಆತನನ್ನು ಕೊಂಡಾಡುತ್ತೇನೆ. ಕರ್ತನಲ್ಲಿ, ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಏನೆಂದರೆ, ನೀವು ಇನ್ನ ಪ್ರೀತಿಯಲ್ಲೂ ಸಂತೋಷದಲ್ಲೂ ಸಮಾಧಾನದಲ್ಲೂ ಅನ್ಯೋನ್ಯತೆಯು ದೇವರು ನಮಗೆ ಅನುಗ್ರಹಿಸಲಿ ಎಂಬುದಾಗಿ ನಾನು ದೇವರ ಬಳಿಯಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಎರಡನೇ ಕೊರಿಂಥದವರಿಗೆ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಈ ವರ್ಷ ಒಂದು ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಕರ್ತನು ನಿಮ್ಮ ಜೀವಿತವನ್ನು ನೂತನ ಪಡಿಸಲಿ ಎಂಬುದಾಗಿ ನಾನು ಆತನಲ್ಲಿ ಬೇಡುತ್ತೇನೆ. ಯಾಕೆಂದರೆ ಕರ್ತನ ವಾಕ್ಯ ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಇವತ್ತು ನೋಡಿ, ಕರ್ತನ ವಾಕ್ಯದಲ್ಲಿ ನಾವು ನೋಡುವುದಾದರೆ ಕರ್ತನ ವಾಕ್ಯ ಹೇಳುತ್ತದೆ, ಯಾರಾದರೂ ಕರ್ತನಲ್ಲಿದ್ದರೆ ಆತನು ನೂತನ ಸೃಷ್ಟಿಯಾದನು ಎಂಬುದಾಗಿ ಇಲ್ಲಿ ಕರ್ತನ ವಾಕ್ಯ ಹೇಳುತ್ತದೆ. ಅಂದರೆ ಆತನ ಹಳೆಯ ಸ್ವಭಾವ ಯಾವುದಾದರಿರಬಹುದು, ಒಂದು ಪಾಪದ ಸ್ವಭಾವವಿರಬಹುದು, ಒಂದು ಕಣ್ಣೀರಿನ ಜೀವಿತ ಇರಬಹುದು, ಒಂದು ಶಾಪದ ಜೀವಿತವಾಗಿರಬಹುದು, ಒಂದು ಅಂಧಕಾರದಲ್ಲಿ ಅವರಿರಬಹುದು. ಆದರೆ ನಾವು ಕರ್ತನಲ್ಲಿ ನಾವು ಅಂಗೀಕರಿಸಿಕೊಂಡಾಗ ಕರ್ತನ ವಾಕ್ಯ ಹೇಳುತ್ತದೆ, ನಾವು ನೂತನ ಸೃಷ್ಟಿಯಾಗಿದ್ದೇವೆ. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ನಾವು ಕರ್ತನಲ್ಲಿ ಅಂದರೆ ಕರ್ತನನ್ನು ಅಂಗೀಕರಿಸಿಕೊಳ್ಳಬೇಕಾದಾಗ ನಾವು ನೂತನ ಸೃಷ್ಟಿಯಾಗಿ ದೇವರು ನಮ್ಮನ್ನು ಬದಲಾಯಿಸುವಂತ ದೇವರು. ಈಗ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇವತ್ತು ಈ ವರ್ಷವು ಬರುವಂತ ಈ ಒಂದು ಹೊಸ ವರ್ಷದಲ್ಲಿ ಕರ್ತನು ನಿಮ್ಮ ಜೀವಿತವನ್ನು ನೂತನ ಪಡಿಸುವಂತ ದೇವರು. ಅಂದರೆ ಕರ್ತನು ನಿಮ್ಮ ಜೀವಿತವನ್ನು ಬದಲಾಯಿಸುವಂತ ದೇವರು. ಕಣ್ಣೀರಿನಲ್ಲಿದ್ದಂಥ ಜೀವಿತವನ್ನು ಕರ್ತನು ನಿಮಗೆ ಹೊಸ ಜೀವಿತವನ್ನು ಕೊಟ್ಟು ನೀವು ಸಂತೋಷದಿಂದ, ಸಮಾಧಾನದಿಂದ, ನೆಮ್ಮದಿಯಿಂದ, ಒಂದು ಪೂರ್ಣ ಸಂತೋಷದಿಂದ ಇರುವಂತೆ ಕರ್ತನು ಮಾಡುವಂಥ ದೇವರು. ಅದೇ ಕರ್ತನ ವಾಕ್ಯ ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿಯಾಗಿದ್ದಾನೆ, ಹಳೆಯ ಸಂಗತಿಗಳೆಲ್ಲ ಅಳೆದು ಹೋದವು, ಪ್ರತಿಯೊಂದು ಹೊಸದಾಯಿತು. ನೋಡಿ ಪ್ರಿಯರಾದ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿಯಾದನು, ಹಳೆಯ ಸಂಗತಿಗಳೆಲ್ಲ ಅಳೆದು ಹೋದವು. ಇವತ್ತು ನಿಮ್ಮ ಜೀವಿತದಲ್ಲಿ ಇರುವಂಥ ಎಲ್ಲ ಹಳೆಯ ಸಂಗತಿಗಳು ಕರ್ತನು ಲಯಪಡಿಸುವಂಥ ದೇವರು. ಅಂದರೆ ನಿಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾಡುವಂಥ ದೇವರು. ಒಂದು ವೇಳೆ ನಿಮ್ಮ ಜನಗಳಾಗಿರಬಹುದು, ನಿಮ್ಮ ಫ್ರೆಂಡ್ಸ್ಗಳಾಗಿರಬಹುದು, ಯಾರೇ ಆಗಿರಬಹುದು, ನಿಮ್ಮ ಎದುರಾಗಿ ಹೇಳಬಹುದು, ನೀನು ಆ ಮನುಷ್ಯನಲ್ಲವೇ ಆ ದಿನ ಈ ತಪ್ಪು ಮಾಡಿದೆ ಎಂಬುದಾಗಿ ಆ ಮನುಷ್ಯರು ಹೇಳಬಹುದು. ಅದೇ ಕರ್ತನ ವಾಕ್ಯ ಹೇಳುತ್ತದೆ, ನಿನ್ನ ಪಾಪವು ಕಡು ಕೆಂಪಾಗಿದ್ದರೂ ಕರ್ತನು ಅದನ್ನು ಹಿಮದ ಬೆಳ್ಳಗೆ ಹಾಗೆ ಮಾಡುವಂತ ದೇವರು. ಪ್ರಿಯರಾದ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ನೀನು ಯಾವ ಪಾಪದಲ್ಲೋ ಶಾಪದಲ್ಲೋ ಒಂದು ವೇಳೆ ನಿನ್ನ ಪರಿಸ್ಥಿತಿ ಯಾವ ರೀತಿಯಲ್ಲಿದ್ದರೂ ಕರ್ತನ ವಾಕ್ಯ ಹೇಳ್ತದೆ, ಕರ್ತನನ್ನು ನೀನು ಅಂಗೀಕರಿಸಿಕೊಳ್ಳಬೇಕಾದಾಗ ಆತನು ನಿನ್ನನ್ನು ನೂತನ ಸೃಷ್ಟಿಯಾಗಿ ಮಾಡುವಂತ ದೇವರು. ಹಳೆ ಸಂಗತಿಗಳೆಲ್ಲ ಹೋಗಿ ಕರ್ತನ ವಾಕ್ಯ ಹೇಳ್ತದೆ, ಹಲ್ಲೆಲೂಯಾ, ಎಲ್ಲ ನಿನ್ನ ಜೀವಿತದಲ್ಲಿ ವರ್ಷ ನಡೆಯುವಂತ ಕಾರ್ಯಗಳೆಲ್ಲ ಅದು ಹೊಸದಾಗಿರುತ್ತೆ. ಪ್ರಿಯರಾದ ದೇವರ ಮಕ್ಕಳೇ, ನೋಡಿ, ಯೇಸು ಸ್ವಾಮಿ ನಮ್ಮ ದೇವರಾಗಿ ಅಂಗೀಕರಿಸಿಕೊಂಡಾಗ ಆತನು ನಾವು ಮಾಡಿರುವಂತ ಹಳೆಯ ಸಂಗತಿಗಳನ್ನೆಲ್ಲ ಅಳೆದು ಹಾಕಿ ನಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸಿ ಹೊಸದಾಗಿ ಕರ್ತನು ನಮ್ಮನ್ನು ನಡೆಸುವಂತ ದೇವರು. ಅದೇ ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯ ಮೂರನೇ ವಾಕ್ಯ ಹೇಳ್ತಿದೆ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೋಡಿ, ಹೊಸ ವರ್ಷದಲ್ಲಿ ಕರ್ತ ನಮಗೆ ಒಂದು ವಾಗ್ದಾನ ಮಾಡ್ತಾ ಇದ್ದಾರೆ, ಏನೆಂದರೆ ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸುವೆನು. ನೋಡಿ, ನೀವು ಅಲ್ಪವಾಗಿರಬಹುದು, ಹೋದ ವರ್ಷ ಎಲ್ಲ ನಿಮ್ಮ ಜೀವಿತದಲ್ಲಿ ನಿಮ್ಮ ಪರಿಸ್ಥಿತಿ ಯಾವ ರೀತಿಯಲ್ಲಾದರೂ ಇರಬಹುದು. ಕರ್ತನ ವಾಕ್ಯ ಹೇಳ್ತೇನೆ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ಇವತ್ತು ನೀವು ಅಂದುಕೊಳ್ಳಬಹುದು, ದೇವರೇ ನನ್ನ ಜೀವಿತ ಈ ರೀತಿಯಲ್ಲಿದೆಯಲ್ಲಪ್ಪ, ನನ್ನನ್ನು ಯಾರು ನೋಡುವವರು ಯಾರು ಇಲ್ಲ, ನನ್ನ ಜೀವಿತ ಒಂದು ವೇದನೆಯಲ್ಲಿ ಕಣ್ಣಿ ಹೋದ ವರ್ಷ ನನ್ನ ಬದುಕಲ್ಲಿ ಬೇರೆ ನಾನು ಸೋಲನ್ನು ಅನುಭವಿಸಿದ್ದೇನೆ ಎಂಬುದಾಗಿ ನೀವು ಅಂದುಕೊಳ್ಳಬಹುದು. ಒಂದು ವೇಳೆ ರೋಗದಲ್ಲೋ, ಒಂದು ವೇಳೆ ಕಣ್ಣೀರಿನಲ್ಲೋ, ಒಂದು ವೇಳೆ ಒಂದು ಪಾಪದಲ್ಲೋ ನೀವಿರಬಹುದು. ಆದರೆ ಈ ವರ್ಷವು ಕರ್ತನ ವಾಕ್ಯ ಹೇಳುತ್ತದೆ, ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೋಡಿ ಪ್ರಿಯರಾದ ದೇವರ ಮಕ್ಕಳೇ, ಈ ಹೊಸ ವರ್ಷದಲ್ಲಿ ನಿಮ್ಮ ಜೀವಿತವನ್ನು ನೀವು ಕರ್ತನಿಗೆ ಒಪ್ಪಿಸಿಕೊಡುವುದಾದರೆ ಕರ್ತನ ವಾಕ್ಯ ಹೇಳುತ್ತದೆ, ಆತನು ನಿಮ್ಮನ್ನು ಉದ್ಧರಿಸುವಂತ ದೇವರು, ನಿಮ್ಮನ್ನು ಎಲ್ಲ ಒಂದು ಕಣ್ಣೀರಿಂದ, ಕಷ್ಟದಿಂದ, ಪಾಪದಿಂದ, ವೇದನೆಯಿಂದ ಬಿಡಿಸುವಂತ ದೇವರು. ಕರ್ತನು ನಿನ್ನ ನಿಮ್ಮ ಹೆಸರನ್ನು ಕರ್ತನ ವಾಕ್ಯ ಹೇಳುತ್ತೆ, ಆತನು ಪ್ರಖ್ಯಾತಿಗೆ ತರುವಂತ ದೇವರು. ನೋಡಿ, ಕೆಳಗಿನ ವಾಕ್ಯ ಹೇಗೆ ಹೇಳುತ್ತದೆ, ನೀನು ಆಶೀರ್ವಾದ ನಿಧಿಯಾಗುವಿ, ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ಕರ್ತನ ವಾಕ್ಯ ಹೇಳ್ತದೆ, ನೀನು ಆಶೀರ್ವಾದ ನಿಧಿಯಾಗುವಿ. ಇವತ್ತು ಕರ್ತನು ನಿಮ್ಮನ್ನು ನೋಡಿ ಕರ್ತನು ಹೇಳ್ತಾ ಇರೋದು, ಮಗಳೇ ಮಗನೇ, ನೀನು ಪಟ್ಟಿರುವಂಥ ಕಷ್ಟವೋ ವೇದನೆಯೋ ಅವಮಾನವೋ ನಿಂದೆಯೋ ಇನ್ನು ಮುಂದೆ ನಿನ್ನ ಜೀವಿತದಲ್ಲಿರೋದಿಲ್ಲ. ಕರ್ತನ ಮಕ್ಕಳಾಗಿರುವಂಥ ನಮ್ಮನ್ನು ಕರ್ತನು ಈ ಸಮಯದಲ್ಲಿ ನಮ್ಮನ್ನು ಆಶೀರ್ವದಿಸುವುದಕ್ಕೆ ಆತನು ಬಯಸುತ್ತಾನೆ.
ಅದಕ್ಕೆ ಕರ್ತನ ವಾಕ್ಯ ಹೇಳ್ತದೆ, ಆತನು ನಿನ್ನನ್ನು ಆಶೀರ್ವಾದ ನಿಧಿಯಾಗಿ ಆತನು ನಿನ್ನನ್ನು ಮಾಡುವನು ಮತ್ತು ನಿನ್ನ ಹೆಸ ನಿನ್ನ ಹರಸುವವರನ್ನು ನಾನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ನಾನು ಶಪಿಸುವೆನು. ನೋಡಿ, ದೇವರ ಮಕ್ಕಳನ್ನು ಯಾರ್ಯಾರೆಲ್ಲ ಮಗಳೇ ಮಗನೇ ಇನ್ನ ಚೆನ್ನಾಗಬೇಕು, ನಿನ್ನ ನಿನ್ನ ಆಶೀರ್ವಾದ ಹೊಂದಬೇಕು ಅನ್ನಬೇಕಾದಾಗ ಕರ್ತನ ವಾಕ್ಯ ಹೇಳ್ತದೆ, ನಾನು ಸಹ ನಿನ್ನನ್ನು ಆಶೀರ್ವದಿಸುವವರನ್ನು ನಾನು ಅವರನ್ನು ಆಶೀರ್ವದಿಸುವೆನು. ನಿನ್ನ ನಿನಗೆ ಅವರು ಒಳ್ಳೆಯದನ್ನು ಯಾರ್ಯಾರು ಬಯಸುತ್ತಾರೋ ಅವರ ಜೀವಿತದಲ್ಲಿ ಕರ್ತನು ಒಳ್ಳೆಯದನ್ನು ಮಾಡುವಂತ ದೇವರು. ಆದರೆ ಒಂದು ವೇಳೆ ಇವತ್ತು ನೀವು ಕಣ್ಣೀರಿನಲ್ಲೂ ವೇದನೆ ವಾಕ್ಯವನ್ನು ಕೇಳುವಂತ ನೀವು ಈ ವರ್ಷದಲ್ಲಿ, ಅಂದರೆ ಹಳೆ ವರ್ಷದಲ್ಲಿ ನೀವು ಕಣ್ಣೀರಲ್ಲೂ ವೇದನೆಯಲ್ಲೂ ದೇವರೇ ನಾನು ಹರಸುವವರು ಯಾರು ಇಲ್ಲ ಎಂಬುದಾಗಿ ನೀವು ಚಿಂತೆಯಲ್ಲೂ ಒಂದು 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 ವೇದನೆಯಲ್ಲಿ ಇರಬಹುದು. ಕರ್ತನ ವಾಕ್ಯ ಹೇಳ್ತದೆ, ನಿನ್ನನ್ನು ಹರಸುವವರನ್ನು ದೇವರು ಅವರನ್ನು ಹರಸುವ ಹರಸುವಂತ ದೇವರು. ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು. ನೋಡಿ, ಕರ್ತನು ನಿಮ್ಮನ್ನು ಎಲ್ಲ ಜನಾಂಗಗಳ ಮುಂದೆ, ಎಲ್ಲ ಜನರ ಮುಂದೆ ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ಆತನು ಈ ಸಮಯದಲ್ಲಿ ಇಷ್ಟವ ಇಷ್ಟಪಡುತ್ತಾ ಇದ್ದಾನೆ. ಏನೆಂದರೆ ನಿಮ್ಮನ್ನು ಆಶೀರ್ವದಿಸಿ ಎಲ್ಲ ಕುಲದವರಿಗಿಂತ ನಿಮ್ಮನ್ನು ಮೇಲಕ್ಕೆ ಎತ್ತಿ ನಿಮ್ಮ ಜೀವಿತವನ್ನು ಉದ್ಧರಿಸುವುದಕ್ಕೆ ಆತನು ಬಯಸುತ್ತಾನೆ. ಅದಕ್ಕೆ ಕರ್ತನ ವಾಕ್ಯ ಹೇಳುತ್ತದೆ, ನಾನು ನಿನ್ನನ್ನು ಆಶೀರ್ವದಿಸುವೆನು, ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ಪಡಿಸುವೆನು, ನೀನು ಆಶೀರ್ವಾದದಾಯಕನಾಗುವಂತೆ ಮಾಡುವೆನು, ನಿನಗೆ ಒಳ್ಳೆಯದನ್ನು ಮಾಡುವವರನ್ನು ಆಶೀರ್ವದಿಸುವೆನು, ನಿನಗೆ ಕೇಡು ಮಾಡುವವರನ್ನು ಶಿಕ್ಷಿಸುವೆನು, ನಿನ್ನ ನಿಮಿತ್ತವಾಗಿ ಲೋಕದವರೆಲ್ಲರೂ ಆಶೀರ್ವಾದ ಹೊಂದುವರು ಎಂದು ಹೇಳಿದನು. ನೋಡಿ, ಕರ್ತನ ವಾಕ್ಯ ಹೇಳ್ತದೆ, ನಾನು ನಿನ್ನನ್ನು ಆಶೀರ್ವದಿಸುವಂತ ದೇವರು. ಇವತ್ತು ನಿಮ್ಮ ಜೀವಿತದಲ್ಲಿ ಕರ್ತನು ಒಂದು ಅದ್ಭುತವಾದಂಥ ವಾಗ್ದಾನವನ್ನು ಮಾಡುತ್ತಾ ಇದ್ದಾರೆ. ಈ ವರ್ಷವು, ಈ ಹೊಸ ವರ್ಷದಲ್ಲಿ ಕರ್ತನು ನಿಮ್ಮನ್ನು ಆಶೀರ್ವದಿಸುವಂತ ದೇವರು, ನಿಮ್ಮನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿಮ್ಮ ಹೆಸರನ್ನು ಪ್ರಖ್ಯಾತ ಪಡಿಸುವಂತ ದೇವರು, ನೀವು ಆಶೀರ್ವಾದ ದಾಯಕನಾಗುವಂತೆ ಮಾಡುವೆನು. ನೋಡಿ, ನಿಮ್ಮ ಮೂಲಕವಾಗಿ ಹಲವಾರು ಜನಗಳು ಆಶೀರ್ವಾದ ಹೊಂದುವರು. ಒಂದು ವೇಳೆ ಹೇಳಬಹುದು ನೀವು, ಆ ಹಲ್ಲೆಲೂಯಾ, ಒಂದು ವೇಳೆ ನೀವು ಹೇಳಬಹುದು, ನನ್ನ ಜೀವಿತದಲ್ಲಿ ಕಷ್ಟವು, ಕಣ್ಣೀರು, ನಾನೊಂದು ಸೋಲನ್ನು ಅನುಭವಿಸ್ತಾ ಇದ್ದೇನೆ ಎಂಬುದಾಗಿ ನೀವು ಹೇಳಬಹುದು. ಕರ್ತನ ವಾಕ್ಯ ಹೇಳುತ್ತದೆ, ನೀವು ದೇವರ ಬಳಿಯಲ್ಲಿ ಹೋಗಿ ಪ್ರಾರ್ಥಿಸಬೇಕಾದಾಗ, ಕರ್ತನಲ್ಲಿ ಇನ್ನೂ ಹೆಚ್ಚಾಗಿ ನೀವು ದೇವರನ್ನು ಹುಡುಕಬೇಕಾದಾಗ, ನಿಮಗೆ ತೆರೆಯ ತೆರೆಯಬೇಕಾದ ಮಾರ್ಗಗಳನ್ನು ಕರ್ತನು ತೆರೆಯುವಂತ ದೇವರು. ಅಂದರೆ ಕರ್ತನ ವಾಕ್ಯ ಹೇಳುತ್ತದೆ, ಇವತ್ತುವರೆಗೂ ನೀವು ಯಾರಿಗೂ ಪ್ರಯೋಜನವಿಲ್ಲದೆ ಇರಬಹುದು, ಅದೇ ಕರ್ತನಲ್ಲಿ ನೀವಿರುವುದಾದರೆ ಆತನು ನಿಮ್ಮ ಜೀವಿತವನ್ನು ನೂತನ ಸೃಷ್ಟಿಯಾಗಿ ಮಾರ್ಪಡಿಸುವಂತ ದೇವರು. ಅದೇ ಕರ್ತನ ವಾಕ್ಯ ಹೇಳೋದು, ನೀವು ಮತ್ತೊಬ್ಬರ ಜನರಿಗೆ ನೀವು ಆಶೀರ್ವಾದ ನಿಧಿಯಾಗುವಿರಿ. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ಆತನು ನಿಮ್ಮನ್ನು ಎಲ್ಲ ಜನಾಂಗಗಳ ಮುಂದೆ ನಿಮ್ಮನ್ನು ಉದ್ಧರಿಸಬೇಕೆಂಬುದೇ ಆತನ ಆಸೆಯಾಗಿದೆ. ಯಾಕಂದರೆ ನನ್ನ ಮಕ್ಕಳು ಎಲ್ಲರಿಗಿಂತ ಚೆನ್ನಾಗಿರಬೇಕು, ಆಶೀರ್ವಾದ ಹೊಂದಬೇಕು, ಬಿಡುಗಡೆ ಹೊಂದಬೇಕು, ಸಮಾಧಾನ ಹೊಂದಬೇಕು ಅಂದ್ ಎಂಬುದಾಗಿ ಕರ್ತನ ಆಸೆ. ಕರ್ತನ ವಾಕ್ಯ ನಿನಗೆ ಒಳ್ಳೆಯದನ್ನು ಮಾಡುವವರನ್ನು ಆಶೀರ್ವದಿಸುವೆನು. ಇಲ್ಲಿ ಕರ್ತನ ವಾಕ್ಯ ಹೇಳ್ತದೆ, ನಿನಗೆ ಒಳ್ಳೆಯದನ್ನು ಮಾಡುವವರನ್ನು ನಾನು ಆಶೀರ್ವದಿಸುವೆನು. ನೋಡಿ, ನಿಮ್ಮ ಜೀವಿತದಲ್ಲಿ ನಿಮ್ಮ ತಂದೆ ತಾಯಿ ಆಗಿರಬಹುದು, ಮಕ್ಕಳಾಗಿರಬಹುದು, ಇಲ್ಲಾಂದ್ರೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೇ ಆಗಿರಬಹುದು, ನಿಮ್ಮನ್ನು ಆಶೀರ್ವದಿಸುವವರನ್ನು ಕರ್ತನು ಆಶೀರ್ವದಿಸುವನು. ಅಂದರೆ ನಿಮಗೆ ಒಳ್ಳೆಯದನ್ನು ಮಾಡುವವರನ್ನು ಕರ್ತನು ಆಶೀರ್ವದಿಸುವನು, ನಿನಗೆ ಕೇಡು ಮಾಡುವವರನ್ನು ನಾನು ಶಿಕ್ಷಿಸುವೆನು. ನೋಡಿ, ಕರ್ತನ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ನಿನ್ನನ್ನು ಹಲ್ಲೆಲೂಯಾ, ನಿನಗೆ ಕೇಡು ಮಾಡುವವರನ್ನು ನಾನು ಶಿಕ್ಷಿಸುವಂತ ದೇವರು, ಮತ್ತು ನಿನ್ನ ನಿಮಿತ್ತವಾಗಿ ಲೋಕದವರೆಲ್ಲರೂ ಆಶೀರ್ವಾದ ಹೊಂದುವರು. ನೋಡಿ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ನಿನ್ನ ನಿಮಿತ್ತವಾಗಿ ಲೋಕದವರೆಲ್ಲರೂ ಹಲ್ಲೆಲೂಯಾ ಏನೆಂದರೆ ಆಶೀರ್ವಾದ ಹೊಂದುವರು. ನೋಡಿ, ನನಗೂ ನಿನಗೂ ಕರ್ತನ ವಾಕ್ಯ ಹೇಳುತ್ತದೆ, ಈ ಹೊಸ ವರ್ಷದಲ್ಲಿ ನಾವು ಯಾವ ರೀತಿಯಲ್ಲಿರ್ತೇವೆ, ಒಂದು ಆಶೀರ್ವಾದ ನಿಧಿಯಾಗಿರುತ್ತೇವೆ. ಅಂದರೆ ಮತ್ತೊಬ್ಬರಿಗೆ ಉಪಕಾರ ಮಾಡುವಂತ ಮಕ್ಕಳಾಗಿರ್ತೇವೆ, ಮತ್ತೊಬ್ಬರಿಗೆ ನಾವು ಆಶೀರ್ವದಿಸುವಂತ ಮಕ್ಕಳಾಗಿರುತ್ತೇವೆ, ಮತ್ತೊಬ್ಬರಿಗೆ ನಾವು ಒಳ್ಳೆಯದನ್ನು ಮಾಡುವಂತ ಮಕ್ಕಳಾಗಿರುತ್ತೇವೆ. ಕರ್ತನ ವಾಕ್ಯ ಹೇಳುತ್ತದೆ, ಈ ಹೊಸ ವರ್ಷದಲ್ಲಿ ನನ್ನನ್ನು ನಿನ್ನನ್ನು ದೇವರು ಒಂದು ಆಶೀರ್ವಾದ ನಿಧಿಯಾಗಿ ಆತನು ಮಾಡುವಂತ ದೇವರು. ಅದೇ ಧರ್ಮೋಪದೇಶ ಕಾಂಡ ಐದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ ಹೇಳುತ್ತದೆ, ನನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ಅವರಲ್ಲಿ ಇದ್ದರೆ ಎಷ್ಟೋ ಮೇಲು, ಆಗ ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಶುಭ ಉಂಟಾಗುವುದು. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ನಮಗೆ ಶುಭ ಬೇಕಾ? ನಮ್ಮ ಜೀವಿತದಲ್ಲಿ ನಾವು ಆಶೀರ್ವಾದಗಳನ್ನು ಕಾಣಬೇಕಾ? ನಮ್ಮ ಜೀವಿತದಲ್ಲಿ ನಾವು ಮೇಲುಗಳನ್ನು ಕಾಣಬೇಕಾ? ಕರ್ತನ ವಾಕ್ಯ. ಅದಕ್ಕಾಗಿ ನಾವು ನಮ್ಮ ಜೀವಿತದಲ್ಲಿ, ಒಂದು ಆತ್ಮಿಕ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ಏನು ಮಾಡಬೇಕೆಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ನಾವು ಮೊದಲನೇದಾಗಿ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿರಬೇಕು ಮತ್ತು ಎರಡನೇದಾಗಿ ಆತನು ನಮಗೆ ಕೊಟ್ಟಿರುವಂಥ ಆಜ್ಞೆಗಳನ್ನು ಅನುಸರಿಸಿ ನಮ್ಮ ಮನಸ್ಸು ಯಾವಾಗಲೂ ಅದರಲ್ಲೇ ಇದ್ದರೆ ಎಷ್ಟೋ ಮೇಲು. ನೋಡಿ, ಕರ್ತನ ವಾಕ್ಯಗಳನ್ನು ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನಮ್ಮ ಜೀವಿತದಲ್ಲಿ ಅದು ಎಷ್ಟೋ ಮೇಲು. ಮತ್ತು ಆಗ ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಶುಭ ಉಂಟಾಗುವುದು. ನೋಡಿ, ಕರ್ತನ ವಾಕ್ಯ ಹೇಳ್ತದೆ, ನಮ್ಮ ಜೀವಿತದಲ್ಲಿ ನಾವು ಒಂದು ಅದ್ಭುತವನ್ನು ನೋಡಬೇಕಾ, ನಮ್ಮ ಜೀವಿತದಲ್ಲಿ ನಾವು ಶುಭವನ್ನು ನೋಡಬೇಕಾ, ನಮ್ಮ ಜೀವಿತದಲ್ಲಿ ಕರ್ತನು ಮಾಡುವಂಥ ಅದ್ಭುತ ಕಾರ್ಯಗಳು, ಅಧಿಕಾಶ್ಚರ್ಯ ಕಾರ್ಯಗಳು ನಾವು ನೋಡಬೇಕಾ? ಮೊದಲನೇದಾಗಿ ನಾವು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿರಬೇಕು. ಎರಡನೇದಾಗಿ ನಾವು ಕರ್ತನ ಆಜ್ಞೆಗಳನ್ನು ಕೈಕೊಂಡು ನಾವು ನಡೆಯುವವರಾಗಿರಬೇಕು. ಅದೇ ಕರ್ತನ ವಾಕ್ಯ ಹೇಳುತ್ತದೆ, ಆದರೆ ಅವರು ಆಲೋಚಿಸುವ ರೀತಿಯನ್ನು ನಾನು ಬದಲಾಯಿಸಬೇಕಾಗಿದೆ. ಅವರು ನನಗೆ ವಿಧೇಯರಾಗಿ ನನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ತಮ್ಮ ಹೃದಯಗಳಿಂದ ನನ್ನನ್ನು ಗೌರವಿಸಬೇಕು. ಆಗ ಅವರಿಗೂ ಅವರ ಸಂತತಿಯವರಿಗೂ ಶಾಶ್ವತವಾಗಿ ಶುಭವಿರುವುದು. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ನಾವು ಆಲೋಚಿಸುವ ರೀತಿಯನ್ನು ದೇವರು ಬದಲಾಯಿಸುವಂತ ದೇವರು. ಇವತ್ತು ನಾವು ಅಂದುಕೊಳ್ಳುತ್ತೇವೆ, ದೇವರೇ ಎಷ್ಟೋ ದಿನದಿಂದ ನಾನು ಪ್ರಾರ್ಥನೆಯಲ್ಲೂ ನಾನು ವಾಕ್ಯದಲ್ಲೂ ನಾನು ಸಭೆಗೆ ಎಷ್ಟೋ ಸಲ ಹೋಗಿದ್ದೇನಪ್ಪ, ಆದರೂ ನನಗೆ ಈ ಒಂದು ಸಮಸ್ಯೆಯಿಂದ ಬಿಡುಗಡೆ ಸಿಗುತ್ತಾ ಇಲ್ಲ ಎಂಬುದಾಗಿ ನೀವು ಅನ್ನಬಹುದು. ಕರ್ತನ ವಾಕ್ಯ ಹೇಳುತ್ತೆ, ಆ ಆಲೋಚನೆಗಳನ್ನೆಲ್ಲ ದೇವರು ಬದಲಾಯಿಸಿ ಅವರು ನೀವು ದೇವರಿಗೆ ವಿಧೇಯರಾಗಿ ಕರ್ತನು ನನ್ನ ಜೀವಿತದಲ್ಲಿ ಈ ಸಮಯದಲ್ಲಿ ಈ ವೇಳೆಯಲ್ಲೂ ಆತನು ನನ್ನ ಜೀವಿತದಲ್ಲಿ ಅದ್ಭುತ ಮಾಡುವುದಕ್ಕೆ ಶಕ್ತನು ಮತ್ತು ನನ್ನನ್ನು ಬಿಡಿಸುವುದಕ್ಕೆ ಶಕ್ತನು, ಆತನು ನನ್ನನ್ನು ಸ್ವಸ್ಥಪಡಿಸುವುದಕ್ಕೆ ಶಕ್ತನು ಎಂಬುದಾಗಿ ಆತನ ಮೇಲೆ ನಂಬಿಕೆ ನಾವು ಇಡಬೇಕಾದಾಗ, ಅಂದರೆ ನಾವು ಪ್ರಾರ್ಥನೆಯ ಜೀವಿತವನ್ನು ಬಿಟ್ಟ ಬಿಡದೆ ನಾವು ಆತ್ಮಿಕ ಜೀವಿತದಲ್ಲಿ ನಡೆಯುವಂಥ ಕಾರ್ಯಗಳನ್ನು ಮಾಡುವಂಥ ಕಾರ್ಯಗಳನ್ನು ಬಿಟ್ಟ ಬಿಡದೆ ನಾವು ದೇವರಲ್ಲಿ ಅನುದಿನ ಪ್ರಾರ್ಥನೆಯಲ್ಲೂ ವಾಕ್ಯದಲ್ಲೂ ನಾವು ನಡೆಯುವುದಾದರೆ ಕರ್ತನ ವಾಕ್ಯ ಹೇಳ್ತದೆ, ಮೊದಲನೇದಾಗಿ ನಾವು ದೇವರಿಗೆ ವಿಧೇಯರಾಗಿ ತನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸಬೇಕು. ಅಂದರೆ ಮೊದಲಾಗಿ ನಾವು ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆ ನಡೆಯಬೇಕು. ಅದನ್ನು ಅನುಸರಿಸಿ ನಮ್ಮ ಜೀವಿತದಲ್ಲಿ ನಾವು ನಡೆಯುವುದಾದರೆ ತಮ್ಮ ಹೃದಯಗಳಿಂದ ನನ್ನನ್ನು ಗೌರವಿಸಬೇಕು. ಎರಡನೇದಾಗಿ ಏನೆಂದರೆ ದೇವರನ್ನು ನಾವು ಗೌರವಿಸಬೇಕು. ಆಗ ಅವರಿಗೂ ಅವರ ಸಂತತಿಯವರಿಗೂ ಶಾಶ್ವತವಾದ ಶುಭವಿರುವುದು. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ನಾವು ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕಾದಾಗ ನಮಗೂ ನಮ್ಮ ಸಂತತಿಯವರಿಗೂ ಶಾಶ್ವತವಾದ ಶುಭವಿರುವುದು ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಅದೇ ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಆರನೇ ವಾಕ್ಯ ಹೇಳುತ್ತದೆ, ಯಾಕೆಂದರೆ ನೀವು ನಿಮ್ಮ ದೇವರಾದ ಯೆಹೋವನಿಗೆ ಮೀಸಲಾದ ಜನರಾಗಿದ್ದೀರಲ್ಲವೇ? ಆತನು ಭೂಲೋಕದಲ್ಲಿರುವ ಸಮಸ್ತ ಜನಾಂಗಗಳಲ್ಲಿ ನಿಮ್ಮನ್ನು ಸ್ವಕೀಯ ಜನಾಂಗ ಜನವಾಗುವುದಕ್ಕೆ ಆದುಕೊಂಡನು. ನೋಡಿ, ಇವತ್ತು ಕರ್ತನು ಈ ಹೊಸ ವರ್ಷದಲ್ಲಿ ಇವತ್ತು ನನ್ನನ್ನು ನಿನ್ನನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಯಾಕೆಂದರೆ ಕರ್ತನ ವಾಕ್ಯ ಹೇಳುತ್ತದೆ, ನಾವು ಮೀಸಲಾದ ಜನರಾಗಿದ್ದೇವೆ. ಅಂದರೆ ಲೋಕದ ಜನಗಳನ್ನು ನೋಡಿದರೆ ನಾವು ಅವರಿಗಿಂತ ನಾವು ಒಂದು ವಿಶೇಷವಾಗಿ ದೇವರು ನಮ್ಮನ್ನು ಮಾರ್ಪಡಿಸಿದ್ದಾನೆ. ಅಂದರೆ ಪಾಪಗಳಿಂದ, ಶಾಪಗಳಿಂದ, ಹಲ್ಲೆಲೂಯ, ಕರ್ತನು ಮಾಡಿರುವಂಥ ಒಂದು ಕಾರ್ಯ, ಅದ್ಭುತ ಕಾರ್ಯ ಏನೆಂದರೆ ನಮ್ಮನ್ನು ಈ ಲೋಕದಿಂದ ಬಿಡಿಸಿ ನಮ್ಮನ್ನು ನೂತನ ಸೃಷ್ಟಿಯಾಗಿ ದೇವರು ಮಾಡಿದ್ದಾನೆ. ಈ ಹೊಸ ವರ್ಷದಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ನಾವು ನಾವು ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡುವುದಾದರೆ ಕರ್ತನ ವಾಕ್ಯ ಹೇಳುತ್ತದೆ, ಆತನು ನಮ್ಮನ್ನು ಈ ಜನಗಳ ಮಧ್ಯದಲ್ಲಿ ನಮ್ಮನ್ನು ಸ್ವಕೀಯ ಜನಾಂಗ ಜನವಾಗುವುದಕ್ಕೆ ಆದುಕೊಂಡನು. ಇವತ್ತು ನೀವು ಅಂದುಕೊಳ್ಳಿದೆ, ಏನೋ ನಾನು ಪ್ರಾರ್ಥನೆ ಮಾಡ್ತೇನೆ, ಏನೋ ನಾನು ವಾಕ್ಯ ಓದ್ತೇನೆ, ಏನೋ ನಾನು ಸಭೆಗೆ ಹೋಗ್ತೇನೆ, ಎಲ್ಲರೂ ಮಾಡ್ತಾರಲ್ಲಪ್ಪ ನಾನು ಮಾಡ್ತೇನೆ ಎಂಬುದಾಗಿ ನೀವು ಅಂದ್ ಅನ್ ಅಂದುಕೊಳ್ಳಬಹುದು. ಅಲ್ಲ, ನೀವು ವಿಶೇಷವಾದ ಮಕ್ಕಳು ದೇವರಿಗೆ. ದೇವರು ಲೋಕದ ಜನಗಳನ್ನು ರಕ್ಷಿಸುವುದಕ್ಕಾಗಿ ಇವತ್ತು ನನ್ನನ್ನು ನಿನ್ನನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಈ ಹೊಸ ವರ್ಷದಲ್ಲಿ ನೀವು ನಿಮ್ಮ ಜೀವಿತದಲ್ಲಿ ಒಂದು ಏನೆಂದರೆ ಇವತ್ತು ನಿಮ್ಮ ಜೀವಿತದಲ್ಲಿ ನೀವು ಅಂದುಕೊಳ್ಳಬಹುದು, ತೀರ್ಮಾನ ತೆಗೆದುಕೊಳ್ಳಬೇಕು. ಏನೆಂದರೆ, ಕರ್ತನೆ, ನಾನು ಅಪ್ಪ ನಿನ್ನ ಸೇವೆಯನ್ನು ಮಾಡ್ತೇನೆ, ನಾನು ಒಂದು ಸಾಕ್ಷಿಯಾಗಿ ಬದುಕುತ್ತೇನೆ, ನಾನು ಒಂದು ಸಾಕ್ಷಿಯಾಗಿ ನಾನು ಬಾಳುತ್ತೇನೆ ಎಂಬುದಾಗಿ ನೀವು ಒಂದು ತೀರ್ಮಾನ ತಗೊಳ್ ತೆಗೆದು ತೆಗೆದುಕೊಂಡ ತೆಗೆದುಕೊಂಡರೆ ಕರ್ತನು ಖಂಡಿತವಾಗಿ ನಿಮ್ಮನ್ನು ಲೋಕದ ಜನರ ಮಧ್ಯದಲ್ಲಿ ನಿಮ್ಮನ್ನು ಆರಿಸಿ ತೆಗೆದುಕೊಂಡಿರುವಂಥ ಕಾರಣ ಆತನು ತನ್ನ ಸೇವೆಗೆ ಆತನು ಉಪಯೋಗಿಸುವಂಥ ದೇವರು. ಅದೇ ಕರ್ತನ ವಾಕ್ಯ ಹೇಳುತ್ತದೆ, ಯಾಕೆಂದರೆ ನೀವು ಯೆಹೋವನ ಪ್ರಜೆಗಳಾಗಿದ್ದೀರಿ, ಭೂಲೋಕದಲ್ಲಿರುವ ಎಲ್ಲ ಜನಾಂಗಗಳಿಂದ ಆತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ, ನೀವು ಸ್ವಕೀಯ ಪ್ರಜೆಯಾಗಿದ್ದೀರಿ. ಹಲ್ಲೆಲೂಯಾ. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ಯಾಕೆಂದರೆ ನೀವು ಯೆಹೋವನ ಪ್ರಜೆಗಳಾಗಿದ್ದೀರಿ. ಹಲ್ಲೆಲೂಯಾ. ಭೂಲೋಕದಲ್ಲಿರುವ ಎಲ್ಲ ಜನಾಂಗಗಳಿಂದ ಆತನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಪ್ರಿಯರಾದ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ಲೋಕದಲ್ಲಿರುವಂಥ ಎಲ್ಲ ಜನಗಳಿಗಿಂತ ಇವತ್ತು ನಿಮ್ಮನ್ನು ಆತನು ಆರಿಸಿ ತೆಗೆದುಕೊಂಡಿದ್ದಾನೆ. ಯಾಕೆಂದರೆ ಆತನ ದೃಷ್ಟಿಯಲ್ಲಿ ನೀವು ವಿಶೇಷವಾದ ಮಕ್ಕಳು. ಆತನು ನಿಮ್ಮ ಜೀವಿತದಲ್ಲಿ ಆತನು ನಿಮ್ಮನ್ನು ಆರಿಸಿ ತೆಗೆದುಕೊಂಡು ಮತ್ತೊಬ್ಬರಿಗೆ ಬೆಳಕಾಗಿ ಆತನು ನಿಮ್ಮನ್ನು ದೇವರು ಉಪಯೋಗಿಸುವಂತನಾಗಿದ್ದಾನೆ. ನೋಡಿ, ಯೇಸು ಸ್ವಾಮಿ ಒಂದು ವಾಕ್ಯ ಹೇಳ್ತಿದ್ದ ಹೇಳಿದ್ದಾರೆ ಏನೆಂದರೆ, ಆತನು ಹೇಳಿ ಆತನು ಹೇಳಿರುವಂಥ ವಾಕ್ಯ ಏನೆಂದರೆ, ನೀವು ಈ ಲೋಕಕ್ಕೆ ಬೆಳಕಾಗಿದ್ದೀರಿ, ನೀವು ಈ ಲೋಕಕ್ಕೆ ಬೆಳಕಾಗಿದ್ದೀರಿ. ಅಂದರೆ ಕರ್ತನು ನಿಮ್ಮನ್ನು ಲೋಕದಲ್ಲಿ ಬೆಳಕಾಗಿ ಆತನು ಉಪಯೋಗಿಸುವುದಕ್ಕೆ ಬಯಸುತ್ತಾನೆ. ಇವತ್ತು ನೀವು ಅಂದುಕೊಳ್ಳಬಹುದು, ನಿಮ್ಮ ರಿಲೇಷನ್ಸಲ್ಲಾಗಲಿ, ನಿಮ್ಮ ರಿಲೇಟಿವ್ಸಲ್ಲಾಗಲಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಜೀವಿತದಲ್ಲಾಗಲಿ ನೋಡಿದರೆ ಎಷ್ಟೋ ಜನ ಪಾಪದಲ್ಲೂ ಕಣ್ಣೀರಿನಲ್ಲೂ ವೇದನೆಯಲ್ಲೂ ಒಂದು ನಿಂದೆಯಲ್ಲೂ ಬಳಲುತ್ತಾ ಇದ್ದಾರೆ. ಕರ್ತನ ವಾಕ್ಯ ಹೇಳುತ್ತದೆ, ನೀವು ಅವರಿಗೆ ಬೆಳಕಾಗಿದ್ದೀರಿ. ಅಂದರೆ ನೀವು ಈ ಬೆಳಕು ಅಂದರೆ ಯೇಸು ಕ್ರಿಸ್ತನು. ಬೆಳಕು ಅಂದರೆ ಯಾರು? ಕರ್ತನ ವಾಕ್ಯವು. ನೀವು ಅವರಲ್ಲಿ ಯೇಸು ಸ್ವಾಮಿಯ ಬಗ್ಗೆ ಹೇಳಬೇಕಾದಾಗ, ಅಂದರೆ ಮಗಳೇ ಮಗನೇ, ಕರ್ತನು ನಿನ್ನ ಜೀವಿತದಲ್ಲಿ ಬಿಡುಗಡೆ ಮಾಡುವಂಥ ದೇವರು, ಕರ್ತನು ನಿಮ್ಮ ಜೀವಿತದಲ್ಲಿ ಸಹಾಯ ಮಾಡುವಂಥ ದೇವರು, ಜೀವಿತದಲ್ಲಿ ಸಹಾಯ ಮಾಡುವಂಥ ದೇವರು, ಆತನು ನಿಮ್ಮ ಜೀವಿತದಲ್ಲಿ ಬಿಡುಗಡೆ ಕೊಡುವಂಥ ದೇವರು ಎಂಬುದಾಗಿ ನೀವು ಅವರ ಮಧ್ಯದಲ್ಲಿ ಕರ್ತನನ್ನು ಹಂಚಿಕೊಳ್ಳಬೇಕಾದಾಗ, ದೇವರ ಸುವಾರ್ತೆಯನ್ನು ಸಾರಬೇಕಾದಾಗ ಕರ್ತನ ವಾಕ್ಯ ಹೇಳುತ್ತದೆ, ನಿಮ್ಮ ಬೆಳಕು ಅವರ ಮುಂದೆ ಪ್ರಕಾಶಿಸಲಿ. ಪ್ರಿಯರಾದ ದೇವರ ಮಕ್ಕಳೇ, ನೀವು ಮಾಡುವಂಥ ಒಳ್ಳೆಯ ಕಾರ್ಯಗಳು, ನೀವು ದೇವರಲ್ಲಿ ಪ್ರಾರ್ಥಿಸುವಂಥ ಕಾರ್ಯವು, ನೀವು ದೇವರಲ್ಲಿ ಸಾಕ್ಷಿಯಾಗಿ ಬಾಳುವಂಥ ಕಾರ್ಯವು, ನಿಮ್ಮ ಪ್ರಕಾಶವು, ನಿಮ್ಮ ಬೆಳಕು ಅವರ ಮುಂದೆ ಪ್ರಕಾಶಿಸಲೆಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಇವತ್ತು ದೇವರ ಚಿತ್ತವೇನೆಂದರೆ, ನನ್ನ ಜೀವಿತದಲ್ಲಾಗಿರಬಹುದು, ನನ್ನ ಜೀವಿತದಲ್ಲಾಗಿರಬಹುದು, ದೇವರ ಚಿತ್ತವೇನೆಂದರೆ ಕರ್ತನಿಗೆ ನಮ್ಮ ನಮ್ಮನ್ನು ಆರಿಸಿ ತೆಗೆದುಕೊಂಡಿರುವಂಥ ಕಾರಣ ಆತನ ಚಿತ್ತವೇ ನಾವು ಲೋಕದಲ್ಲಿರುವಂಥ ಜನಗಳನ್ನು ಬಿಡುಗಡೆ ಮಾಡುವುದಕ್ಕಾಗಿ, ನಾವು ಲೋಕದ ಜನಗಳನ್ನು ರಕ್ಷಣೆಯ ಮಾರ್ಗದಲ್ಲಿ ನಾವು ಕರೆದುಕೊಂಡು ಬರುವುದಕ್ಕಾಗಿ. ಹಲ್ಲೆಲೂಯ. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ನಿಮ್ಮನ್ನು ಕರ್ತನು ಇವತ್ತು ಎಲ್ಲ ಜನಾಂಗಗಳ ಮುಂದೆ ಆತನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿರುವಂಥ ದೇವರು. ಅದೇ ಯೆಶಾಯ ಬರೆದ ಪ್ರವಾದನೆ ಗ್ರಂಥ ಅರವತ್ತನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಮೂರನೇ ವಾಕ್ಯ ನಾವು ನೋಡುವುದಾದರೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲು ಭೂಮಿಯನ್ನು ಮುಚ್ಚಿದೆ, ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು.
ಕರ್ತನ ವಾಕ್ಯ ಹೇಳುತ್ತದೆ, ಹಲ್ಲೆಲೂಯಾ, ಏನೆಂದರೆ ಏಳು, ಪ್ರಕಾಶಿಸು. ಇವತ್ತು ನಿಮ್ಮ ಜೀವಿತದಲ್ಲಿ ಯೆಶಾಯ ಬರೆದ ಪ್ರವಾದನ ಗ್ರಂಥ ಅರವತ್ತನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಮೂರನೇ ವಾಕ್ಯವರೆಗೂ, ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲು ಭೂಮಿಯನ್ನು ಮುಚ್ಚಿದೆ, ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ಪ್ರಿಯರಾದ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ಈ ಸಮಯದಲ್ಲಿ ನೀವು ಎದ್ದೊಳ್ಳಬೇಕು, ಪ್ರಕಾಶಿಸಬೇಕು. ಈ ಹೊಸ ವರ್ಷದಲ್ಲಿ ಕರ್ತನು ನಿಮ್ಮನ್ನು ನೂತನ ಸೃಷ್ಟಿಪಡಿಸುವುದು ಯಾವ ಕಾರಣದಿಂದಾಗಲಿ, ಯಾಕೆಂದರೆ ನೀವು ಜನರ ಮುಂದೆ ಎದ್ದೊಳ್ಳಬೇಕು, ಪ್ರಕಾಶಿಸಬೇಕು. ಯಾಕೆಂದರೆ ದೇವರ ಬೆಳಕು ನಿಮ್ಮಲ್ಲಿದೆ, ಯಾಕೆಂದರೆ ಯೆಹೋವನ ತೇಜಸ್ಸು ನಿಮ್ಮಲ್ಲಿ ಉದಯಿಸಿದೆ. ಈಗೋ ಕತ್ತಲು ಭೂಮಿಯನ್ನು ಮುಚ್ಚಿದೆ. ಇವತ್ತು ಆ ಕತ್ತಲು ಏನ್ ಮಾಡಿದೆ ಅಂದರೆ ಲೋಕದ ಜನರನ್ನು ಮುಚ್ಚಿದೆ. ಯಾಕೆಂದರೆ ಅವರು ಬೆಳಕು ಕಾಣುವರ ಆಗಿಲ್ಲ. ಯಾಕೆಂದರೆ ಲೋಕದ ಪಾಪವಾಗಿರಲಿ, ಲೋಕದ ಕಾರ್ಯಗಳಾಗಲಿ ಅವರ ಜೀವಿತದಲ್ಲಿರುವಂಥ ಕಾರಣ ದೇವರ ಬೆಳಕು ಅವರಿಗೆ ಕಾಣದೆ ಹೋಗಿದೆ. ಅದೇ ಕರ್ತನ ವಾಕ್ಯ ಹೇಳ್ತದೆ, ನೀನು ನನ್ನ ಮಗಳಾಗಿರುವಂಥ ಕಾರಣ, ನೀನು ನನ್ನ ಮಗನಾಗಿರುವಂಥ ಕಾರಣ ಏಳು, ಪ್ರಕಾಶಿಸು. ಹಲ್ಲೆಲೂಯ. ದೇವರ ಬೆಳಕು ನಿನ್ನಲ್ಲಿದೆ, ದೇವರ ತೇಜಸ್ಸು ನಿನ್ನಲ್ಲಿ ಉದಯಿಸಿದೆ. ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಹಲ್ಲೆಲೂಯ. ನೋಡಿ, ದೇವರ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ನೋಡಿ, ಲೋಕದ ಮುಂದೆ ದೇವರು ನಿನ್ನನ್ನು ಆರಿಸಿಕೊಂಡು ತೆಗೆದುಕೊಂಡಿದ್ದಾನೆ. ಯಾಕೆಂದರೆ ನೀನು ಎದ್ದೊಳ್ಳಬೇಕು, ನೀನು ಪ್ರಕಾಶಿಸಬೇಕು, ನೀನು ದೇವರಿಗೆ ಸಾಕ್ಷಿಯಾಗಿರಬೇಕು, ನೀನು ದೇವರ ಸೇವೆಯನ್ನು ಮಾಡಬೇಕು ಎಂಬುದಾಗಿ ಆತನ ಚಿತ್ತವಾಗಿದೆ. ಪ್ರಿಯರಾದ ದೇವರ ಮಕ್ಕಳೇ, ಅದೇ ಕೆಳಗಿನ ವಾಕ್ಯ ಹೇಳುತ್ತದೆ, ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ನಿನ್ನ ಬಳಿಯಲ್ಲಿ ಎಲ್ಲರೂ ಬರುವರು. ಕರ್ತನು ಆ ರೀತಿಯಲ್ಲಿ ನಿನ್ನ ಜೀವಿತವನ್ನು ಮಾರ್ಪಡಿಸುವುದಕ್ಕೆ ಇಷ್ಟಪಡುತ್ತಾನೆ ಮತ್ತು ಬಯಸುತ್ತಾನೆ. ಅದೇ ಕರ್ತನ ವಾಕ್ಯ ಹೇಳುತ್ತದೆ, Jerusalem ಏ ಏಳು, ಪ್ರಕಾಶಿಸು, ನಿನ್ನ ಪ್ರಕಾಶ ಪ್ರಕಾಶವೆಂಬಾತನು ಬರುತ್ತಾನೆ, ಯೆಹೋವನ ಮಹಿಮೆಯು ನಿನ್ನ ಮೇಲೆ ಪ್ರಕಾಶಿಸುವುದು. ಕತ್ತಲೆಯು ಈಗ ಭೂಮಿಯನ್ನು ಕವಿದಿದೆ, ಜನರು ಕತ್ತಲೆಯಲ್ಲಿದ್ದಾರೆ, ಆದರೆ ಯೆಹೋವನ ಪ್ರಕಾಶ ಪ್ರಕಾಶವು ನಿನ್ನ ಮೇಲಿರುವುದು, ಆತನ ಮಹಿಮೆಯು ನಿನ್ನ ಮೇಲೆ ಬರುವುದು.
ಪ್ರಿಯರಾದ ದೇವರ ಮಕ್ಕಳೇ, ಕರ್ತನ ವಾಕ್ಯ ಹೇಳುತ್ತದೆ, ಎದ್ದೋಳು, ಪ್ರಕಾಶಿಸು, ನಿನ್ನ ಪ್ರಕಾಶವೆಂಬಾತನು ಬರುತ್ತಾನೆ, ಯೆಹೋವನ ಮಹಿಮೆಯು ನಿನ್ನ ಮೇಲೆ ಪ್ರಕಾಶಿಸುವುದು, ಕತ್ತಲೆಯು ಈಗ ಭೂಮಿಯನ್ನು ಕವಿದಿದೆ. ನೋಡಿ, ಕರ್ತನ ಚಿತ್ತವೇನೆಂದರೆ, ಕರ್ತನ ಇಷ್ಟ ಆಸೆ ಬಯಕೆ ಏನೆಂದರೆ, ನಿನ್ನನ್ನು ಈ ವರ್ಷದಲ್ಲಿ ಆತನು ಉದಯಿಸಬೇಕು, ನಿನ್ನನ್ನು ಆತನು ಪ್ರಕಾಶಿಸಬೇಕು, ನಿನ್ನನ್ನು ಕರ್ತನು ಮಾಡು, ನೀನು ಮಾಡುವಂಥ ಕಾರ್ಯಗಳಲ್ಲಿ, ಕೆಲಸದಲ್ಲಿ ಕರ್ತನು ನಿನ್ನ ಜೀವಿತದಲ್ಲಿ ಜಯವನ್ನು ಕೊಡಬೇಕು. ಇವತ್ತು ಯಾರಾದರೂ ನಿಮ್ಮ ಜೀವಿತದಲ್ಲಿ ಅಂಧಕಾರದಲ್ಲೋ, ಪಾಪದಲ್ಲೋ, ಕಣ್ಣೀರಿನಲ್ಲೋ, ವೇದನೆಯಲ್ಲೋ ಇರಬಹುದು. ಕರ್ತನ ವಾಕ್ಯ ಹೇಳುತ್ತದೆ, ಜನರ ಮುಂದೆ ನೀನು ಪ್ರಕಾಶಿಸಬೇಕು. ಎದ್ದೋಳು, ಏಳು, ಪ್ರಕಾಶಿಸು, ಕರ್ತನಿಗಾಗಿ ಜೀವಿಸು, ಕರ್ತನಿಗಾಗಿ ಬದುಕು. ಈ ವರ್ಷವೆಲ್ಲ ಸಂತೋಷದಲ್ಲೂ ಸಮಾಧಾನದಲ್ಲೂ, ಆಗಲೇ ಹೇಳಿದಂಥ ಕಾರ್ಯದಲ್ಲಿ ಏನೆಂದರೆ, ನೀನು ಆಶೀರ್ವಾದ ನಿಧಿಯಾಗುವೆ, ಎಲ್ಲ ಜನರಿಗೆ ನೀನು ಆಶೀರ್ವಾದ ನಿಧಿಯಾಗುವೆ ಅನ್ನುವಂಥ ಕರ್ತನ ವಾಕ್ಯ ಹೇಳ್ತದೆ. ಜನಗಳಿಗೆ ನೀನು ಆಶೀರ್ವದಿಸುವಂತೆ ಕರ್ತನು ಮಾಡುವಂಥ ದೇವರು. ಎಲ್ಲ ಜನಾಂಗಗಳ ಮುಂದೆ ಕರ್ತನು ನಿನ್ನನ್ನು ಮೇಲಕ್ಕೆ ಎತ್ತಿ ನಿನ್ನನ್ನು ಆಶೀರ್ವದಿಸುವಂಥ ದೇವರು. ನಿನ್ನನ್ನು ಕರ್ತನು ವಿಶೇಷವಾಗಿ ಸಮಯದಲ್ಲಿ ನಿನ್ನನ್ನು ಆರಿಸಿ ತೆಗೆದುಕೊಂಡಿರುವಂಥ ದೇವರು. ಎದ್ದೋಳು, ಪ್ರಕಾಶಿಸು. ಈ ವರ್ಷವು ನೀನು ಎಲ್ಲರಿಗಿಂತ ನಿನ್ನ ನಾಮವು ದೇವರು ಪ್ರಖ್ಯಾತಪಡಿಸುವುದಕ್ಕೆ ಆತನು ಬಯಸುತ್ತಾನೆ, ಆತನು ಇಷ್ಟಪಡುತ್ತಾನೆ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯವನ್ನು ಕೇಳುವಂಥ ನಿಮ್ಮನ್ನು ಈ ಹೊಸ ವರ್ಷದಲ್ಲಿ ನೀವು ಕ್ರಿಸ್ತನಲ್ಲಿದ್ದರೆ ನೀವು ನೂತನ ಸೃಷ್ಟಿಯಾಗಿ ದೇವರು ಮಾಡುವಂಥ ದೇವರು. ಈಗೋ ಹಳೆ ಕಾರ್ಯವೆಲ್ಲ ಹೋಗಿ ಹೊಸ ಕಾರ್ಯವು, ಅಂದರೆ ನೂತನ ಕಾರ್ಯವು ದೇವರು ನಿಮ್ಮ ಜೀವಿತದಲ್ಲಿ ಮಾಡುವಂಥ ದೇವರು. ಕರ್ತನು ವಿಶೇಷವಾಗಿ ವರ್ಷದಲ್ಲಿ ನಡೆಸಲಿ. ಎಲ್ಲರೂ ಸಂತೋಷದಿಂದಲೂ ಸಮಾಧಾನದಿಂದಲೂ ಯೇಸು ಕ್ರಿಸ್ತನ ಐಕ್ಯತೆಯಲ್ಲೂ ನೀವು ಜೀವಿಸುವವರಾಗಿರಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ವರ್ಷದಲ್ಲಿ ನೀವೆಲ್ಲರೂ ಎತ್ತಿ ಪ್ರಕಾಶಿಸಿ ಕರ್ತನ ಸುವಾರ್ತೆಯನ್ನು ಸಾರಿ ಕರ್ತನ ರಾಜ್ಯವನ್ನು ಕಟ್ಟುವಿರಿ ಎಂಬುದಾಗಿ ನಾನು ದೇವರಲ್ಲಿ ನಾನು ಬಯಸ್ತೇನೆ ಮತ್ತು ಪ್ರಾರ್ಥಿಸುತ್ತೇನೆ. ಪ್ರಿಯರಾದ ದೇವರ ಮಕ್ಕಳೇ, ಇನ್ನ ಕರ್ತನು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. Happy New Year. May God bless you. Amen.